ಅಲ್ಲ ಸಾ, ಇದು ನಮಗೆ ಬರುತ್ತೆ ಅಂತ ಹೇಳ್ತಿದ್ಲು ನಮ್ಮ ಅಯ್ಯಮ್ಮ, ನೀವು ಎಲ್ಲ ಸರಿಯಾಗೈತೆ ಅಂತ ಹೇಳಿ ಹೇಳ್ತಾ ಇದ್ರಲ್ಲ ಸಾ.
ಅದೇ ಸಾ, ನಮ್ಮ ಹೆಸರು ತೋರಿಸ್ತಾ ಐತೆ, ನಮ್ಮ ಹೆಸ್ರು ಬರುತ್ತೆ ಇದು ಅಂತ ಹೇಳಿ ಹೇಳ್ತಿದ್ರು. ನಾನು ಚೆಕ್ ಮಾಡಿಸ್ಕೊಂಡ್ ಬಂದಿದ್ದೆ ಸರ್. ನೀವು ಅದೇ ಹೆಂಗೆ ಇವಾಗ ಇವ್ರದ್ದು ಅಳತೆ ಎಲ್ಲ ಸರಿಯಾಗೈತೆ ಅಂತ ಹೇಳ್ತಾ ಇದ್ದೀರಾ? ಹಾಂ, ಅದು ಹೆಂಗೆ ಹೇಳ್ತೀರಾ ಸರ್ ಇದು ನಮಗೆ ಬರಬೇಕು ಈ ಮನೆ?
ನಾವು ಹೇಳೋದ ಕೇಳಿಸ್ಕೊಳ್ಳಿ. ನಿಮ್ದು ಅಳತೆ ಏನಿದೆ, ಐವತ್ತಡಿ ಅಗಲ ಐತೆ, ಉದ್ದ ನೂರ ಮೂವತ್ತೈದು ಅಡಿ ಐತೆ. ನಿಮ್ಮದು ಏನಿದೆ ಅದು ಕರೆಕ್ಟಾಗೈತೆ ನಿಮ್ದು ಅಳತೆ. ಇವ್ರದಿನ್ನೂ ಈ ಕಡೆ ಆ ಕಡೆ ಐದು ಐದು ಅಡಿ ಹೋಗೈತೆ, ಐದು ಅಡಿ ಇನ್ನೂ ಆ ಕಡೆ ಹೋಗೈತೆ. ಇವ್ರು ಮನೆ ಕಟ್ಕೊಂಡ್ರೆ ಅವ್ರು ಆ ಕಡೆ ತಗೋಬೋದು, ಕರೆಕ್ಟಾಗಿದೆ. ಅವ್ರು ಕಂದಾಯ ಕಟ್ಟಿದ್ದಾರೆ, ಇವ್ರ ಹೆಸ್ರಿಗೆ ಆಗಿದೆ ಆಲ್ರೆಡಿ, ಇದು ಮನೆ ಹೆಸ್ರಿಗೆ ಆಗೈತೆ, ಯಾವುದೇ ತೊಂದರೆ ಇಲ್ಲ. ನೀವು ಪದೇ ಪದೇ ಇವರಿಗೆ ತಡೆಯೋದಾಗಲಿ ಅದೆಲ್ಲ ಮಾಡಬೇಡಿ. ನಿಮ್ಗೆ ಯಾರು ಹೇಳಿದ್ದು? ಯಾರನೋ ಸುಮ್ಮನೆ ಹೇಳಿದ್ದಾರೆ ನಿಮಗೆ ಜಗಳ ಮಾಡ್ಕೆಂಬ್ಲಿ ಅಂತ ಹೇಳಿ, ಅಕ್ಕಪಕ್ಕದಾಗಿದ್ಮೇಲೆ ಜಗಳ ಮಾಡ್ಕೆಂಬ್ಲಿ ಅಂತ ಸುಮ್ಮನೆ ಹೇಳಿದ್ದಾರೆ. ಅದು ಹೆಂಗೆ ಇವ್ರದ್ದು ನಿಮಗೆ ಬಂದ್ಬಿಡುತ್ತಮ್ಮ? ಕಂದಾಯ ಕಟ್ಟಿದ್ದಾರೆ ಇವ್ರು ಇಷ್ಟು ದಿವಸ. ಕಂದಾಯ ಕಟ್ಟಿದ್ದನ್ನೆಲ್ಲ ಯಾರು ಕಟ್ಟಿಸ್ಕೊಂತಾನೆ ಇರಲಿಲ್ಲ. ಅವ್ರ ಹೆಸ್ರಿಗಿಲ್ಲ ಅಂತಂದಿದ್ರೆ ಕಂದಾಯ ಕಟ್ಟೋದಾಗಲಿ, ಕರೆಂಟ್ ಬಿಲ್ಲು ಇದೆಲ್ಲ ಪ್ರತಿಯೊಂದೂ ಮಾಡ್ಕೊಂಡಿದ್ದಾರೆ, ಮನೆ ಕಂದಾಯ ಕಟ್ಕೊಂಡಿದ್ದಾರೆ, ಎಲ್ಲ ಮಾಡ್ಕೊಂಡಿದ್ದಾರೆ. ಎಲ್ಲ ಮಾಡ್ಕೊಂಡು ಅವ್ರ ಹೆಸ್ರು ರಿಜಿಸ್ಟ್ರೂ ಆಗೈತೆ ಅಂದಮೇಲೆ ನಿಮ್ಗೆ ಅದು ಹೆಂಗೆ ನಿಮಗೆ ಬರೋದಕ್ಕೆ ಸಾಧ್ಯ? ಇದೆಲ್ಲನ ಏನಾದ್ರೂ ಮಿಸ್ಟೇಕ್ ಇದ್ದಿದ್ರೆ ಇದು ಯಾವುದೂ ಆಗ್ತಾ ಇರಲಿಲ್ಲ, ಕಂದಾಯ ಕಟ್ಟಿಸ್ಕೊಂತ ಇರಲಿಲ್ಲ. ನಿಮ್ಮ ಹೆಸ್ರಿಗಿರೋದ ಇವ್ರ ಹೆಸ್ರಿಗೆ ಹೆಂಗೆ ಕಂದಾಯ ಕಟ್ಟಿಸ್ಕೊಳಕ್ಕಾಗುತ್ತೆ? ಎಲ್ಲ ಪ್ರತಿಯೊಂದೂ ಆಗಿದೆ, ರೆವಿನ್ಯೂದಾಗೂ ಆಗಿದೆ, ಪ್ರತಿಯೊಂದು ಆಗಿದೆ ಇವ್ರದ್ದು. ನೀವೇನು ಇವ್ರಿಗೆ ತಡೆಯೋ ಹಾಗಿಲ್ಲ. ಇದ್ದಿದ್ದಂಗೆ ಹೇಳ್ತಾ ಇದೀವಿ. ಅಳತೆ ಮಾಡಿದ್ವಿ ತಾನೇ, ನಿಮ್ಮ ಕಣ್ಣೆದುರಿಗೆ ಅಳತೆ ಮಾಡಿದ್ವಿ. ನಿಮ್ದು ಎಷ್ಟಿದೆ ಅಷ್ಟು ಕರೆಕ್ಟಾಗಿ ತೋರಿಸೈತೆ, ಇವ್ರದ್ದು ಎಷ್ಟಿದೆ ಇವ್ರದ್ದು ಕರೆಕ್ಟಾಗಿದೆ ಅಷ್ಟೇ. ಸುಮ್ಮನೆ ಜಗಳ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಈಗ ನಾವು ಇವರು ಅಮೌಂಟ್ ಕಟ್ಟಿದ್ರು ಅಳತೆ ಮಾಡಿಸೋದಕ್ಕೆ, ನಾನು ಬಂದು ಅಳತೆ ಮಾಡಿದ್ದೀನಿ, ನಿಮ್ಮದು ಅಳತೆ ಮಾಡಿದ್ದೀನಿ, ನಿಮಗೂ ಬೇಕಾ ನೀವು ಕಟ್ಟಿ ಇನ್ನೊಂದು ಸತಿ ಅಳತೆ ಮಾಡಿಸಿ.
ನಾನು ಮಾಡಿಸಿದ್ದೆ ಸಾ, ಆಲೇನೆ ನನಗೆ ಗೊತ್ತಾಯಿತು ಅವಾಗ ಇಲ್ವೇನೋ ಬರುತ್ತೆ ಅಂತ ಹೇಳಿ ಹೇಳೋದ್ರು. ಅದಕ್ಕೆ ನಾನು ಅವಾಗ ಸುಮ್ಕಾದೆ, ಮನೆ ಬಿಡ್ರಿ ಅಂತ ಹೇಳಿ ಅದಕ್ಕೆ ಹೇಳಿದ್ದು ಸಾ ನಾನು. ನೀನು ಹೇಳ್ತೀಯ ಮನೆ ಬಿಡು ಅಂತ, ನೀನು ಹೇಳಿದ್ಕೆಲ್ಲ ನಾವು ಕೇಳ್ಕೊಂಡು ಮನೆ ಬಿಡೋಕ್ಕಾಗುತ್ತೆ? ನೀನು ಹೇಳ್ತೀಯ ಸೌರಾನ, ನಿನ್ನವೆಲ್ಲ ಯಾರೂ ಕೇಳಲ್ಲ ಕಣಮ್ಮ ಇಲ್ಲಿ. ನೀನೇ ಇಷ್ಟೊಂದು ಇರಬೇಕಾದ್ರೆ ನಾವಿನ್ನೆಷ್ಟು ಇರಬೇಡ. ನನ್ನ ಗಂಡನೂ ಓದಿರ್ ಗೌರ್ಮೆಂಟ್ ಕೆಲಸದಾಗಿದ್ದು ಎಲ್ಲ ಕಾನೂನು ತಿಳ್ಕೊಂಡು ಅವ್ರಿಗೂ ಏನು ಕಾನೂನು ಎಲ್ಲೆಲ್ಲಿ ಏನೇನು ಇರುತ್ತೆ ಅಂತ ಎಲ್ಲ ಗೊತ್ತಿರೋಂಥ ವಿಚಾರನೇ. ಅದೇ ಮತ್ತೆ ಮೆರ್ದೋದ್ಲು, ಏನು ಮನೆ ಬಿಡ್ರಿ ಮನೆ ಬಿಡ್ರಿ ಅಂತ ಒಂದೇ ಹಿಂಸೆ ಮಾಡೋಳು. ಅದಕ್ಕೆ ಮತ್ತೆ ನಾವು ಕಟ್ಟಿದ್ಕೆ ಸರಿ ಹೋತು. ಹ್ಞೂ ಕಟ್ಟಿ ಎಲ್ಲನ ಅಳತೆ ಮಾಡ್ಸಿದ್ಕೆ ಸರಿ ಆಯಿತು. ಇಲ್ಲಾಂದಿದ್ರೆ ನಾವೇನು ಮಾಡಬೇಕಾಗಿತ್ತು ಹೇಳು? ಇವಳು ಹೇಳೋದು ಕೇಳ್ಕೊಂಡು ಮನೆ ಬಿಟ್ಟಿದ್ರಿ ಅಷ್ಟೇ. ಹ್ಞೂ ಇವತ್ತು ನಾವು ಹುಡುಗನ ಮಕ್ಳು ಕಟ್ಕೊಂಡು ಎಲ್ಗೋಗ್ಬೇಕಾಗಿತ್ತು? ನನಗೆ ಹಂಗಾಡಿದ್ಲು.
ಸರಿಯಾಗಿದೆ. ಪ್ರತಾಪ್, ಗಾಡಿ ತೊಗೊಂಬನ್ನಿ ಈ ಕಡೆ. ನಿಮ್ಮ ಕಣ್ಣೆದುರಿಗೆ ಅಳತೆ ಮಾಡಿದ್ದೀವಿ, ಯಾವುದೂ ತೊಂದರೆ ಇಲ್ಲ. ನಿಂದು ಎಲ್ಲಿಗೆ ನಿನ್ನ ಕಲ್ಲ ಹಾಕ್ಕೊಟ್ಟಿದ್ದೀನಿ ಆ ಶಿಸ್ತಿಗೆ ನೀನು ಮಾಡ್ಕೊ, ಯಾವುದೇ ತೊಂದರೆ ಇಲ್ಲ ಪ್ರವಿ, ಎಲ್ಲ ಕರೆಕ್ಟಾಗಿದೆ. ಸರಿನಾ? ನಾವು ಹೊರಡ್ತೀವಿ. ಹಾಂ ಸರಿ ಸರ್, ಆಯಿತು.
ನಾನು ಲಂಚ ಕೊಟ್ಟು ಕರ್ಕೊಂಬತ್ತೀನಿ. ಹ್ಞೂ ನಾನು ಲಂಚ ಕೊಟ್ಟು ಬರೀ ನನ್ನ ಮನೆ ಅಳತೆ ಮಾಡ್ರಿ ಅಂತ ನಾನು ಕರ್ಕೊಂಬತ್ತೀನಿ. ಲಂಚ ಕೊಟ್ಟು ನಾನು ಕರ್ಕೊಬತ್ತೀನಿ ಕಣಿ. ಹ್ಞೂ ಅಲ್ಲ ನೋಡು, ಕೈ ಕರೆಕ್ಟಾಗೈತೆ ಅಂತ ಹೇಳಿ ಹೇಳೋಗ್ತಾನೆ ವಯ್ಯ.
ಕರೆಕ್ಟಾಗೈತೆ ಕಣಲೆ, ಸುಮ್ಮನೆ ಬಾ. ಅವ್ರು ಹೇಳಿರಲ್ಲ, ಹಾಂ, ಕರೆಕ್ಟಾಗೈತೆ ಅಂತ ನಿನಗೆ ಯಾರೋ ಸುಮ್ಮನೆ ಹೇಳವ್ರೆ ಯಾತ್ರಾಗ ನೋಡಿ. ಹ್ಞೂ, ಕರೆಕ್ಟಾಗಿಲ್ದಲೆ ಇವ್ರ ಆಫೀಸರ್ಗಳೆಲ್ಲ ಹೇಳಾರ, ಮೂವರು ನಾಲ್ವರು ಬಂದವ್ರೆ. ಹಾಂ, ಇವರು ದೊಡ್ಡ ಆಫೀಸರ್, ದೊಡ್ಡ ಆಫೀಸರೇ ಹೇಳಿದ ಮೇಲೆ ಇನ್ಯಾಕೆ? ಈಗ ಈಗ ನಿನ್ನ ಕಣ್ಣೆದುರಿಗೆ ಅಳತೆ ಮಾಡಿಸಿದ್ದಾಯ್ತು ತಾನೆ? ಹಾಂ, ನಮಗೇನು ಅಷ್ಟು ತಿಳಿಯಲ್ಲ ಅಂತ ಮಾಡ್ಕೊಂಡಿದೀಯ? ತಿಳಿಯಲ್ಲ, ನನ್ನ ಮನೆ ಖಾಲಿ ಮಾಡೋ ಒಂದಿಟ್ಕೆ ಮಾಡಿಬಿಡ್ತಾರೆ ಅನ್ಕೊಂಡಿದ್ಯಾ? ನಿನ್ನ ಮನೆ ಖಾಲಿ ಮಾಡೋ ಒಂದಿಷ್ಟಕ್ಕೆ ಯಾರೇನು ಖಾಲಿ ಮಾಡಲ್ಲ. ಇಲ್ಲಿ ನೋಡಿಲಿ, ನಮಗೆ ನಮಗೂ ಗೊತ್ತೈತೆ ಏನೇನು ಕಾನೂನು ಎಲ್ಲೆಲ್ಲಿ ಏನೇನು ಯಾರನ್ನು ಕೇಳಬೇಕು ಅಂತ. ನೀನು ಅಳತೆ ಮಾಡಿಸಿ ಬಿಡು ಒಂದಿಟ್ಕೆ ಯಾರೂ ಬಿಡಲ್ಲ. ಹ್ಞೂ, ನಾವು ಮಾಡಿಸ್ತೀವಿ, ನಾವು ಮಾಡಿಸಿ ನಾವು ಬಿಡಬೇಕು, ಸರಿನಾ? ನಿನ್ನ ಮನೆನೇ ನೀನು ಕೇಳ್ಬೋದು. ಹ್ಞೂ, ಇವತ್ತು ನನಗೆ ಮನೆ ಬಿಟ್ಕೊಡ್ರಿ ಅಂತ ಕೇಳ್ತೀಯಲ್ಲ, ಎಷ್ಟು ಇರ್ಬೇಡ ನಿನಗೆ. ಹ್ಞೂ, ಹೋಗಮ್ಮ, ಸುಮ್ಮನೆ ಮಾತಾಡಬೇಡ ಇಲ್ಲಿಂದನ.
ನೀನೇನು ಮಾತಾಡಂಗಿಲ್ಲ, ಪಟ್ಟು ಉಸಿರು ಬಿಡಂಗಿಲ್ಲ. ಅವ್ರು ಹೇಳೋಗಿರ್ತಾನೆ, ಆಫೀಸರ್ಗಳೆಲ್ಲ ಬಂದವ್ರೆ, ಅವರೇ ಹೇಳೋಗ್ಯಾರ, ರೆಡ್ ಆಫೀಸರೇ ಹೇಳೋಗಿದ್ದಾರೆ. ನೀನೇನು ಹೇಳೋ ಅಂಥದ್ದಿಲ್ಲ, ಏನೇ ಇಲ್ಲ. ನೀನು ಹೇಳಿದ್ದೇನು ಕೇಳಲ್ಲ.
ಯಾರೋ ಹೇಳವ್ರೆ, ಅದಕ್ಕೆ ಮಾತಾಡ್ಯವಳೆ. ಹ್ಞೂ ಬಿಡು, ಇವಾಗ ಯಾಕೆ ನಿಮ್ಮದೇ ಆತಲ್ಲ. ಹಂಗೆ ಮಾತಾಡಬಾರ್ದು ಚಿಕ್ಕಪ್ಪ, ಸ್ವಲ್ಪ ಹಿಂದೆ ಮುಂದೆ ನೋಡಿ ಮಾತಾಡಬೇಕು. ಒಂದಿಷ್ಟನ ಏನು ಅನ್ಕೊಂತಾರೆ ಏನು ಎತ್ತ ಅಂತೇಳಿ ನೋಡಿ ಮಾಡಿ ಮಾತಾಡಬೇಕು. ನಾನು ಹೇಳ್ಕೊಡ್ತೀನಿ ಸಾವಿರನ, ಹೇಳ್ಕೊಟ್ಟವ್ರ ಮಾತೆಲ್ಲ ಕೇಳ್ಕೊಂಡು ಮಾತಾಡಿದ್ರೆ ನಮ್ಮದೇ ತಾನೇ ಮರ್ಯಾದೆ ಹೋಗೋದು ಅಂತೇಳಿ ಹೇಳ್ಕೆ ಮಾತು ಕೇಳಿ ಮಾತಾಡಬಾರ್ದು. ಹ್ಞೂ, ಹೇಳ್ಕೊಡ್ತಾರೆ, ಹೇಳ್ಕೊಡೋರ್ಗೇನು ಸಾವಿರ ಜನ ಇರ್ತಾರೆ. ನಿನ್ನ ಬುದ್ಧಿ ನಿನ್ನ ಕೈಯಾಗಿರಬೇಕು, ಯಾರೂ ಏನೂ ಮಾಡೋಕ್ಕಾಗಲ್ಲ. ಹ್ಞೂ, ಅಲ್ಲ ಎಷ್ಟಿರ್ಬೇಡ. ಈ ಅಮ್ಮ ಬಂದು ಅಕ್ಕಪಕ್ಕದಾಗಿದ್ಮೇಲೆ ಅನುಸರಿಸ್ಕೋಬೇಕು ಅಂಬೋದು ಒಂದು ಸ್ವಲ್ಪನಾದರೂ ಇಲ್ವಲ್ಲ. ನಾವು ಆ ಹುಡುಗರ್ನ ಕಟ್ಕೊಂಡು ಏನು ಮಾಡೋಣಪ್ಪ ಅನ್ನಿಸ್ತು, ಅಷ್ಟು ಹಿಂಸೆ ಕೊಟ್ಲು ಈ ಅಮ್ಮ.
ಈಗ ಮಾತಾಡಕ್ಕೆ ಮಾಕಿಲ್ಲ, ಈಗ ಮಾತಾಡಿ. ಅಲ್ಲ, ನಾನು ಒಂದು ಪಟ್ಟು ಕರ್ಕೊ ಬರ್ತೀನಿ. ಹ್ಞೂ, ನಾನು ಇನ್ನೊಂದು ಪಟ್ಟು ಕಟ್ಟಿ, ನಾನು ಇನ್ನೊಂದು ಪಟ್ಟು ನಾನು ಕರ್ಕೊ ಬರ್ತೀನಿ, ಆವಾಗ ಗೊತ್ತಾಗುತ್ತೆ. ಹ್ಞೂ, ಹಳೆ ಮನೆ ಆದರೆ ಯಾರೂ ಬಿಡಲ್ಲಪ್ಪ. ಹಳೆ ಮನೆನೂ ಆಗಲಿ ಹೊಸ ಮನೆನೂ ಆಗಲಿ ಯಾವುದು ಬಿಡಲ್ಲ. ಹ್ಞೂ, ಹಳೆ ಮನೆನೇ ಬರಲಿ ಹೊಸ ಮನೆನೇ ಬರಲಿ.
ಬಾರಪ್ಪ ಪ್ರವೀಲಿ.
ಹೋಗಿ ಅಲ್ಲಿ ಯಾಕೆ ಸರ್ ಕರಿತಾ ಇದ್ದಾರೆ. ಲಂಚನ ನಾನು ಕೊಟ್ಟು ಕರ್ಕೊ ಬರ್ತೀನಿ. ಹೋಗಿ ಕೊಟ್ಟು ಕರ್ಕೊಂಬರೋಗಿಲ್ಲ, ಏನು ಮಾತಾಡ್ತೀಯ?
ಬಾರತ್ತ, ನಾನು ಹೇಳಿಲ್ವಿ ಅವ್ರು ತಾನೇ ಸ್ಯಾನೆ ದಿನದಿಂದ ಇದ್ದಾರೆ ಅಂತ ಹೇಳಿದೀನಿ. ಬಾ ಸುಮ್ಮನೆ ಅತ್ತ, ಸುಮ್ಮನೆ ಆತಕ್ಕೆ ಮಾತಾಡ್ಕೊಂಡು ಅತ್ತ.
ನೀವೆಂತರು? ಹಾಂ, ನನಗೆ ಗೊತ್ತೈತೆ ಕಣೆ ನೀವೆಂತ ಲವಡಿ ಮುಂಡೆರು ಅಂತ. ನಿನ್ನಂಥ ಪಾಪಿಸ್ಟ್ ಮುಂಡೆ ಅಲ್ಲ ಕಣೆ ನಾವು. ನಮ್ಮನ್ನ ನಂಬ್ತೀಯ? ಫಸ್ಟು ನೀನು ಸರಿಯಾಗಿರೋದು ಕಲಿ, ನೀನು ಸರಿಯಾಗಿದ್ದು ಮಾತಾಡೋದು ಕಲಿ. ಹ್ಞೂ, ಏನು ಮಾತಾಡ್ತಾ ಇದೀಯ? ನಮಗೆ ಹೇಳ್ತಾ ಇದೀಯ ನೀನು? ನಾನೇನು ಪಾಪಿಸ್ಟ್ ಮುಂಡೆನಿ? ನಾನಿವತ್ತು ಯಾರಿಗೇನು ಅನ್ಯಾಯ ಮಾಡಿಲ್ಲ, ಅನ್ಯಾಯ ಮಾಡಿಲ್ಲ ಅಂತ ಹೋಗೈ. ಹಾಂ, ಗೊತ್ತೈತಿ ನಿನ್ನ ಬಂಡವಾಳ ಎಲ್ಲನ. ಏನಂಗೆ ಒಳಗೆ ಎಂತಾಳು ಅಂಬೋದು ಗೊತ್ತು, ಹೊರಗೆಲ್ಲನ ಜನಗಳ ತಾಗಿ ಏನೋ ತೋರ್ಗಾಣಿಕೆ. ಹ್ಞೂ, ಮನಸ್ನಾಗ ಒಂದು ತಟ್ಟಿ ವಿಷ ಇಕ್ಕೊಂಡು ಹೊರಗೆ ಜನಗಳ ತಾಗ ಒಳ್ಳೆಯವಳು ಅಂಬೋ ಥರ ತೋರಿಸ್ಕೊಂತಾಳೆ. ಹೋಗಿ ನಿನ್ನ ಬಂಡವಾಳ ಎಲ್ಲರಿಗೂ ಗೊತ್ತಿರೋದೇ ಈಗ. ಒಯ್ಬೇಡ ನೋಡು. ಹ್ಞೂ, ಯಾಕೆ ಒಯ್ಯೋದು ನೀನು? ಇನ್ನು ನಿಮ್ಮ ಅಪ್ಪನ ಮನೆ ನಾನು ಏನಾನ ತಿಂದಿದ್ದೀನಿ? ಅಲ್ಲ ಕಣೆ, ಈ ವಾರ ಹದಿನೈದು ದಿನದಿಂದ ಎಷ್ಟು ಗೋಳೈಕೊಂಡಿದ್ಯಾ ನಮ್ಮನ್ನು? ನಮ್ಮ ಅಪ್ಪನ ಮನೆದು ಅಂತ ಕೇಳ್ತೀಯ? ನಮ್ಮ ಅಪ್ಪನ ಮನೆ ಸುದ್ದಿಗೆ ಏನಾದರೂ ಬಂದರೆ ನಿನಗಷ್ಟೇ. ಹ್ಞೂ, ಗ್ರಾಚಾರ ಇದ್ದಾವೆ ಇಲ್ಲ ಹೊಡಿ ಮುಂಡೆ. ಹ್ಞೂ, ಸರಿಯಾಗಿ ಮಾತಾಡೋದು ಕಲಿ ಬೇವರ್ಸಿ. ಹ್ಞೂ, ಎಷ್ಟು ಗೋಳೈಕೊಂಡಿದ್ಯಾ? ಮಕ್ಳ ಮನೆ ಅಂಬ್ಲಿಲ್ಲ, ನಿನ್ಗೆ ಒಳ್ಳೇದಾಗುತ್ತೆ ನಿನಗೆ. ನಿನಗೂ ಒಬ್ಳು ಮಗಳಿದ್ದಾಳೆ, ನಿನಗೂ ಒಂದಲ್ಲ ಒಂದು ನೀನು ತೊಟ್ಟುತ್ತೆ. ಕಂಡಾರ ಮಕ್ಳು ನೈ ಅನ್ಸೋದು, ಕಂಡಾರು ಕಂಡಾರು ಅಂತ ಹೇಳಿ ಅವ್ರನ್ನೆಲ್ಲ ನೈ ಅನ್ಸೋದೆಲ್ಲ ಗೊತ್ತಿಲ್ಲ ಅನ್ಕೊಬಿಟ್ಟವಳು.
ಬಿಡ್ರು ತಮ್ಮ, ಯಾಕೆ ಜಗಳಾಡ್ತೀರಿ? ನಿಮ್ಮ ನಿಮ್ದು ಆತಲ್ಲ ಇವಾಗ. ನಮ್ಗೆ ಎಷ್ಟು ಹೊಟ್ಟೆ ಉರ್ದೋತು ರುಕ್ಕಂಟಿ. ಇವು ಆರು ಹದಿನೈದು ದಿನದಿಂದ ನಮ್ಗೆ ಅಷ್ಟಿಷ್ಟು ಹಿಂಸೆ ಕೊಟ್ಟಿಲ್ಲ ಇವಳು. ಹಂಗೆ ನಮ್ಮನ್ನಂತೂ ಅಯ್ಯ ಅನ್ಸಿದ್ಲು, ಮನೆ ಬಿಡ್ರಿ ಮನೆ ಬಿಡ್ರಿ ಅಂತ ಅಯ್ಯ ಅನ್ಸಿದ್ಲು. ಮತ್ತೆ ನಾವು ಎಷ್ಟು ಅಯ್ಯ ಅಂದೋದ್ವಿ. ಬಿಡೆ ಬಿಟ್ರೆ ನೋಡು, ನಾನೇನಿಲ್ಲ, ನಾನು ತಿರುಕಿನ ಕೊಟ್ಟಿದ್ದೀನಿ ಅಂದರೆ ಯಾಕೆ ಕೊಡ್ತೀಯ? ಹೋಗೆ. ಹ್ಞೂ, ಆ ಹುಡುಗರ್ನ ಸರಿಯಾಗಿ ನೋಡ್ಕೆ ಹೋಗಿ. ಆ ಹುಡುಗರ್ನ ಅನ್ಸಿದ್ದು ನಿನಗೇನು ತೊಟ್ಟಂಗಿರಲ್ಲ. ಹಾಂ, ನಿನಗೂ ಒಬ್ಳು ಮಗಳೇ ಇದ್ದಾಳೆ ನೋಡು, ನಿನಗೂ ನಿನ್ನ ಮಗಳಿಗೂ ಎಂಥ ಒತ್ತು ಬರುತ್ತೆ ಅಂತ ಮುಂದೆ. ಹಾಂ, ಒಬ್ರನ್ನ ಅಯ್ಯ ಅನ್ಸಿದ್ದು ಒಬ್ರಿಗೇನು ತೊಟ್ಟಂಗಿರಲ್ಲ. ಹಾಂ, ಅವ್ರು ಯಾವಟ್ ಕಣ್ಣೀರು ಹಾಕಿರ್ತಾರೆ, ಅವ್ರು ಯಾವಟ್ ಬೈಕೊಂಡಿರ್ತಾರೆ. ಥೂ, ದರಿದ್ರದವಳು. ಆ ಹುಡುಗರು ನಂಗೆ ಯಾವಟ್ ಅಯ್ಯ ಅನ್ನಿಸ್ತಾಳೆ. ನಾನಾಗತಿ ನೋಡ್ಕೊಂತೀನಿ. ಹಾಂ, ಆ ಹುಡುಗರ್ನ ತಂದು ಈಗ ಕೇಳ್ರಿ, ನಿಮ್ಮ ಮನೆಯಾಗ ಗೊತ್ತಾಗುತ್ತೆ ಅವು ಯಾವಟ್ ತೀರ್ಕೆ ಮಾಡ್ತಾವೆ, ಯಾವಟು ಇದು ಮಾಡ್ತಾವೆ ಅಂತ. ಬೈತೀವಮ್ಮ, ಬುದ್ಧಿ ಹೇಳ್ತೀವಮ್ಮ, ಹೇಳ್ಬೇಕು ಮತ್ತೆ. ಹಾಂ, ಹುಡುಗರಿಗೆ ಒಳ್ಳೆ ಬುದ್ಧಿ ಕಲಿಸ್ಬೇಕು, ಒಳ್ಳೆ ಬುದ್ಧಿ ಕಲಿಸ್ತೀನಿ ನಾನು. ಹಾಂ, ನಾನೇನು ಯಾವ್ದ್ರಾಗೇನು ಕಮ್ಮಿ ಮಾಡಿಲ್ಲ. ಲೇ ತೋರ್ ಗಂಟಿಗೆ ಜನಗಳ ತಾಗೆ ನಾನು ಯಾವ್ದ್ರಾಗೇನು ಕಮ್ಮಿ ಮಾಡಿಲ್ಲ, ಯಾವ್ದ್ರಾಗೇನು ಕಮ್ಮಿ ಮಾಡಿಲ್ಲ ಅಂತ ಬಿಲ್ಡಪ್ ಕೊಡ್ತೀಯಲ್ಲ, ನಿನ್ನ ಬಂಡವಾಳ ಗೊತ್ತೈತೆ ಕಣೆ. ಆ ಹುಡುಗರಿಗೆ ತಂಗ್ಳು ಸಾರು ತಂಗ್ಳು ಅನ್ನ ಇಕ್ಕದು ಎಲ್ಲರಿಗೂ ಗೊತ್ತಿರೋದೇಯ. ಹಾಂ, ಆ ಹುಡುಗರ್ನ ಏಟ್ ಗೋಳೈಕೆಂತೀಯ, ಹೊಲ್ತಕ್ಕೆ ಹೋಗ್ಬೇಕಾಗುತ್ತೆ ಲಂಬಡಿ ನಾನು ಅಂತ ಹುಡುಗರ್ನ ಕಳಿಸ್ತೀಯ. ಹಾಂ, ಎಲ್ಲ ಗೊತ್ತಿರೋದೇನಿ. ನೀನು ಪಾಪಿಶ್ ನಾನು ಮುಂಡೆ ನೀನು. ಹ್ಞೂ, ಒಳ್ಳೆಯಳಲ್ಲ. ಥೂ, ನೀನು ಉದ್ಧಾರ ಆಗಲ್ಲ ಕಣೆ, ನೀನು ಈ ಜನ್ಮದಲ್ಲಿ ಉದ್ಧಾರ ಆಗಲ್ಲ ನೀನು. ಬೇಡ ಮತ್ತ ಬಿಡ, ಏ ಯಾಕ ಮಾತಾಡ್ಬೇಡ, ಸುಮ್ಮನಿರ ಚೂಡಮ್ಮ. ನೋಡು, ಆ ಹುಡುಗಿನ ಅಷ್ಟೊಂದು ಅಯ್ಯ ಅನ್ಸಿದ್ಯಲ್ಲ, ಆ ಹುಡುಗಿ ಮುಂದೆ ಹೆಂಗಿರ್ತಾಳೆ ಅಂತ. ನಿನ್ನ ಬಾಳು ನಿನ್ನ ನಿನ್ನ ಬಾಳು ನಿನ್ನ ಮಗಳು ಬಾಳು ನೋಡು ಹೆಂಗಾಗುತ್ತೆ ಅಂತೇಳಿ. ಹ್ಞೂ, ಆ ಹುಡುಗಿನ ಅಷ್ಟೊಂದು ಗೋಳೈಕೊಂಡು ಅಷ್ಟೊಂದು ಅಯ್ಯ ಅನ್ನಿಸ್ತೀಯಲ್ಲ, ನಿನ್ನ ಕಣ್ಣೆದ್ರಿಗೆ ನಾ ಹುಡುಗಿನೇ ಚೆನ್ನಾಗಿರ್ತಾಳೆ. ನಾವೂ ಚೆನ್ನಾಗಿರ್ತೀವಿ. ಹ್ಞೂ, ನಾವೇನೇನು ಗೋಳೈಕ್ಯಮಲ್ಲ, ನಾವು ಚೆನ್ನಾಗಿ ನೋಡ್ಕೊಂತೀನಿ, ನಾನಾಗತ್ತಿ ನೋಡ್ಕೊಂತೀನಿ ಅವ್ರಿಗೆ. ಹ್ಞೂ, ನಾನು ಈ ದಿನ ನೋಡ್ಕೊಂಡಿದ್ದೀನಿ, ನೀನು ಈಗ ಮಾತಾಡ್ಬೋದು. ನಾನು ಯಾವ್ದ್ರಾಗೇನು ಕಮ್ಮಿ ಮಾಡಿಲ್ಲ, ಹಂಗೆ ನೋಡ್ಕೊಂಡಿದ್ದೀನಿ. ಸುಮ್ಮನೆ ಏನಕ್ಕೆ ಮಾತಾಡ್ತೀಯ ಹೋಗಿ? ಯಾವ್ದ್ರಾಗೇನು ಕಮ್ಮಿ ಮಾಡಿಲ್ಲ, ಯಾವ್ದ್ರಾಗೇನು ಕಮ್ಮಿ ಮಾಡಿಲ್ಲ ಅಂತ ಹೇಳಿ ಸುಮ್ಮನೆ ಏನು ಕೇಳ್ತೀಯ? ನಿನ್ನ ಬಂಡವಾಳ ಎಲ್ಲರಿಗೂ ಗೊತ್ತಿರೋದೇ ಕಣೆ, ಹೋಗಿ ಸುಮ್ಮನೆ. ನೀನು ಏನಕ್ಕೆ ಮಾತಾಡ್ತೀಯ? ಎಲ್ಲ ಗೊತ್ತಿರೋದನ್ನ ಸುಮ್ಮನೆ ಇಲ್ಲಿ ಏನು ಹೇಳಕ್ಕೆ ಬಂದಿದ್ಯಾ? ನಿನ್ನ ಪಾಡಿಗೆ ನೀನು ಮುಚ್ಕೊಂಡು ಹೋಗೋದು ಕಲಿ. ಹೋಗಿ ಹೇಳಕ್ಕೆ ಅವರಲ್ಲ. ಹ್ಞೂ, ಏನಾನ ಇನ್ನೊಂದ್ಸತಿ ಮಾತಾಡು, ಕಂಪ್ಲೇಂಟ್ ಕೊಡ್ತೀವಿ ನಾವು. ಗೊತ್ತಿಲ್ಲ ಅಂತ ತಿಳ್ಕೊಬಿಟ್ಟವಳೆ ಅದಕ್ಕೇನಿ. ಹಾಂ, ಹುಡುಗರ್ನ ಎನ್ಸಿದ್ ನಿನ್ಗೆ ನೀನು ತಟ್ಟಂಗಿರಲ್ಲ ನೋಡಿ, ನೀನು ಸರಿಯಾಗಿ ತಟ್ಟುತ್ತೆ ಅಂತ ಹೇಳಿ ಸರಿಯಾಗಿ ಹೇಳಿದ್ದೀನಿ. ಹಾಂ, ಮನೆ ಇವಾಗ ಆಫೀಸರ್ ಬಂದಿದ್ರಲ್ಲ ಅಳಿಯೋಕ್ಕೆ, ಎಲ್ಲ ಅಳತೆ ಮಾಡಿ ಎಲ್ಲ ಇವಾಗ ಹೇಳು ಹೋಗ್ಯವ್ರೆ, ನಮಗೆ ಸೇರುತ್ತೆ, ಇನ್ನೊಂದು ಐದು ಅಡಿ ನಮ್ದು ಆ ಕಡಿಕೆ ಐತೆ ಅಂತ ಹೇಳಿ ಹೇಳವ್ರೆ. ಹ್ಞೂ, ಬಾಯಿ ಮುಚ್ಕೊಂಡು ಸುಮ್ಮನಲ್ಲ. ನಾವು ಕಂದಾಯ ಕಟ್ಟಿರೋದು ಎಲ್ಲ ತೋರಿಸಿದ್ವಿ ಪ್ರತಿಯೊಂದು. ನಾವು ಕರೆಂಟ್ ಬಿಲ್ಲು, ಕಂದಾಯದ ಬಿಲ್ಲು ಎಲ್ಲ ಹಾಗೆ ಇಕ್ಕೊಂಡಿದ್ವಿ. ಎಲ್ಲ ಹಂಗೆ ಇಕ್ಕೊಂಡು ನೀರಿನ ಬಿಲ್ಲು, ಮನೆಯದು ಎಲ್ಲ ಪ್ರತಿಯೊಂದು ತೋರಿಸಿದ್ವಿ. ಎಲ್ಲ ತೋರಿಸಿದ್ಕೆ ಆವಾಗ ನಮ್ಮದು ಎಲ್ಲನ ಸರಿಯಾಗೈತೆ ಅಂತ ಹೇಳಿದ್ರು. ಹ್ಞೂ, ನಮ್ಮದು ರಿಜಿಸ್ಟ್ರ್ ಕೂಡ ಆಗೈತೆ. ಇವಳಿಗೆ ಯಾರೋ ಹೇಳಿದ್ರಂತೆ ಬಂದವಳು. ನಾವು ಆದರೂ ಆಗಿರ್ಬೋದೇನೋ ಅಂತ ನಾವು ತಿಳ್ಕೊಂಡಿದ್ದೀವಿ. ಅದು ಯಾತಕ್ಕೆ ಬಂದ್ಲು ಏನೋ ಹ್ಞೂ ಗೊತ್ತಿಲ್ಲ. ಅತ್ಲಾಗ ಒಂದು ಈಟಿ ಆಸಿಗೆ ಬರುತ್ತೆ ಈ ಕಡೆಗೆ, ಅದು ಹೋಗ್ತಾ ಹೋಗ್ತಾ ಹಿಂಗೆ ಸರಿ ಹೋಗುತ್ತೆ. ಅದೊಂದು ಈಟಿ ಆಸಿಗೆ ಬಂದಿರೋದಕ್ಕೆ ಅದು ನಮಗೆ ಬರುತ್ತೆ ಎಂಬಂಗೆ ಆಗ್ಬಿಟ್ಟೈತಲ್ಲ. ಎಷ್ಟಿರಬೇಕು ಇವಳಿಗೆ. ಹಾಂ, ನಾವು ಇವಳು ಮಾತು ಕಟ್ಕೊಂಡು ಏನಾರ ನಮ್ಮ ಪಾಡಿಗೆ ನಾವು ಸುಮ್ಮನೆ ಮನೆ ಖಾಲಿ ಮಾಡಿದ್ರೆ ಏನು ಪಾಡು? ಅದಕ್ಕೆ ಪ್ರವಿ ಅವ್ರು ಸುಮ್ಮನೆ ನಾವು ಅಳತೆ ಮಾಡಿಸೋಣ ಅಂತ ಹೇಳಿ ಹೇಳಿ ನಾವು ನಿಧಾನವಾಗಿ ಇದು ಮಾಡಿದ್ಕೆ ಸರಿ ಆಯಿತು. ಈಗ ಯಾರನ್ನ ಕರ್ಕೊಬತ್ತಾಳೆ ಕರ್ಕೊಬರಲಿ. ನೋಡ್ತಾ ಇರಿ, ನಿನ್ನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.